ನಮಸ್ಕಾರ ಕರ್ನಾಟಕ, welcome to Navana's World in I I S C Bengaluru. Hello my people, long long very long so long time no see. ಎಷ್ಟೋ ದಿನ ಆಗ್ಬಿಟ್ಮೇಲೆ ಒಂದು ವ್ಲಾಗ್ ಹಾಕ್ತಾಯಿದ್ದೀನಿ. ಆ್ಯಂಡ್ ಈ ವ್ಲಾಗ್ನೂ ನಾನು ಶೂಟ್ ಮಾಡಿ ಟೂ ವೀಕ್ಸ್ ಆಗಿದೆ. Anyways, if you all are new to my channel, ನಾನು ಮಿನಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಸೊ ಶಾರ್ಟ್ಸ್ ನನ್ನ ಚಾನಲಲ್ಲಿ ಇರೋ ಶಾರ್ಟ್ಸ್ನ ನೀವು ಎಲ್ ಯಾರನ್ನ ನೋಡಿಲ್ಲ ಅಂದರೆ ಇನ್ನೂ, ಅಥವಾ ನಿಮ್ಗೆ ಗೊತ್ತಿಲ್ಲ ಅಂದರೆ ಸೊ ಹೋಗಿ ನೋಡಿ, ನಾನು ಮಿನಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಆ್ಯಂಡ್ ಇವತ್ತು ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬ್ಯಾಂಗ್ಳೂರಿಗೆ ವಿಸಿಟ್ ಮಾಡಿದ್ದೀವಿ. ಇವತ್ತು ಆ್ಯಕ್ಚುಲಿ ಓಪನ್ ಡೇ ಇತ್ತು. ಸೊ ಲೈಕ್ ಎಷ್ಟೊಂದು ಸ್ಟೂಡೆಂಟ್ಸ್ ಎಷ್ಟೊಂದು ಕಾಲೇಜಸ್ಸಿಂದ ಬಂದಿದ್ದರು, ಟೀಚರ್ಸ್ ಆಗಿರಲಿ, ನಮ್ಮ ಜೊತೆನೂ ಅಷ್ಟು ಅಷ್ಟೇ ನಮ್ಮ ಕ್ಲಾಸ್ ಟೀಚರ್ ಬಂದಿದ್ದರು. ಸೊ ಮ್ಯಾಮೂ ಮತ್ತು ನಮ್ಮ ಇಡೀ class except for few people ಎಲ್ಲರೂ ಹೋಗಿದ್ವಿ. And almost four hundred acres area ಇದು. And Indian Institute of Science ಬಗ್ಗೆ ನಿಮಗೂ ಗೊತ್ತಿರುತ್ತೆ, ಸೊ ಯಾ <laughs> ಗೊತ್ತಿರುತ್ತೆ ಅಂದ್ಕೊತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಆರ್ ವಿಸಿಟ್ here. ಬಟ್ ತುಂಬ ನಡಿಬೇಕಿತ್ತು, ಅದೊಂದು ಬಿಟ್ಟರೆ ಇದೆಲ್ಲ it was very nice. ಅದು ಬೀಯಿಂಗ್ ಅ ಸೈನ್ಸ್ ಸ್ಟೂಡೆಂಟ್ ಈ ಥರ ಪ್ಲೇಸಸ್ಗೆ ವಿಸಿಟ್ ಮಾಡೋದು and all is very interesting.
See, Center for Infectious Disease Research.
ಏನು ಅದೆಲ್ಲ ಪ್ರಿಸರ್ವ್ ಮಾಡಿ ಇಟ್ಟಿರ್ತಾರೆ, ಇಲ್ಲಿ ಯಾರು ಫ್ರೀಯಾಗಿ ಬಿಡಲ್ಲ ಅಲ್ಲಿ.
ಸೊ ಒಂದು ಪ್ಲೇಸ್ನ ಹುಡ್ಕೊಂಡು ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಆನ್ the way ಇವೆಲ್ಲ ಇತ್ತು. ಆ್ಯಂಡ್ ಕೊನೆಗೂ ಒಂದು ಪ್ಲೇಸ್ಗೆ ಹೋಗ್ತೀವಿ, ಅದು ಯಾವ್ದಂತ ನೋಡಿ.
Welcome guys.
ಎಲ್ಲಿಗೆ welcome guys?
Welcome back to my subscribe channel. Channel my subscribe.
And ಕೊನೆಗೂ ಒಂದು ಬ್ಲಾಕಿಗೆ ಬಂದ್ವಿ. So since we are bio biotech students, biology related ಡಿಪಾರ್ಟ್ಮೆಂಟ್ಸ್ಗೆ visit ಮಾಡ್ತಾ ಇದ್ದಿದ್ದು ನಾವು. ಬಟ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಆಬ್ವಿಯಸ್ಲಿ ಬೇರೆ ಎಲ್ಲ ಬ್ರ್ಯಾಂಚ್ ಆ್ಯಂಡ್ ಡಿಪಾರ್ಟ್ಮೆಂಟ್ಸ್ ಬ್ಲಾಕ್ಸ್ ಎಲ್ಲ ಇದೆ. ಸೊ ಇಲ್ಲಿ ಅವರು ಸ್ಟೂಡೆಂಟ್ ಆಗಿದ್ದರು and she was explaining like lab ಒಳಗಡೆ ಎಲ್ಲ ಹೆಂಗೆ ಹೆಂಗೆ ಪ್ರೊಸೀಜರ್ಸ್ ಫಾಲೋ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ. ಅದಾಗ್ಬಿಟ್ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಮೌಸ್ನ ಇಟ್ಕೊಂಡು ಹೆಂಗೆ ರಿಸರ್ಚ್ ಮಾಡ್ತಾರೆ ಆ್ಯಂಡ್ ಅದಕ್ಕೆ ಊಟ ತಿಂಡಿಗಳಾಗಿರಲಿ, ಅದ್ರದ್ದು ಯುನೋ ಶೆಲ್ಟ್ರ್ ಶೆಲ್ಟ್ರಿಂಗ್ ಲೈಕ್ ಹೆಂಗೆ ನೋಡ್ಕೊತಾರೆ, ಆಲ್ the procedures ಅದನ್ನೆಲ್ಲ ಡಿಸ್ಪ್ಲೇ ಮಾಡಿದರು. ಆ್ಯಂಡ್ ಅದನ್ನೆಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು.
ಇನ್ನೂ ಹಂಗೇನೆ ಇದೆಯಾ? ಇಲ್ಲಿ ನೋಡು, ಇದೆಲ್ಲ ನಿನ್ ಥರನೇ ಇದೆ, ಎಲ್ಲ ವೆರೈಟೀಸ್, ಡಿಫ್ರೆಂಟ್ ಡಿಫ್ರೆಂಟ್ ಡೇ.
ಆನಿಮಲ್ ಡಿಸ್ಕ್ರಿಮಿನೇಷನ್ ಮಾಡ್ತಿದ್ದಾಳ್ ತನು.
ಇಲ್ಲಿ ನೋಡಿ ಒಂದು ಕ್ಯೂಟಾಗಿರೋ ಇಲಿ.
ನಾನು ತನು ಇಲ್ಲಿ ಬಂದು ಕುತ್ಕೊಂಡು ಬಿಟ್ವಿ, because full ಅಲ್ಲೆಲ್ಲ ನೋಡಿದ್ದಾಯ್ತು ಅಂತ. ಇನ್ನೂ ಸ್ವಲ್ಪ ಜನ ಅಲ್ಲೇ ಇದ್ದಾರೆ. ಅಲ್ಲಿ ವೈಶು ಅಲ್ಲಿದ್ದಾಳೆ, ವೈಶು ಪ್ರವಲಿ ಅಲ್ಲಿದ್ದಾರೆ, ಸುವಿ ಭುವಿ ಇನ್ನೂ ಮೇಲೇನೆ ಇದ್ದಾರೆ. ಇದೆ ನಾವಿವಾಗ ಹೋಗಿದ್ದ building, central animal facility.
So ಅದಾಗ್ಬಿಟ್ಮೇಲೆ ಬೇರೆ ಕಡೆ ಹೋಗೋಣ ಅಂತ ಹಂಗೆ ನಡ್ಕೊಂಡು ಬರ್ತಾಯಿದ್ವಿ. ಆ್ಯಂಡ್ ಇಲ್ಲಿ ಪಿ ಪಿ ಇ ಕಿಟ್ ಹಾಕಿರೋ ಒಂದು ಯುನೋ ಲೈಕ್ this ಈ ಥರ ಇತ್ತು. ಸೊ ಅದಕ್ಕೆ ನಾನು ಹೋಗಿ ಹಂಗೆ ನಿಂತ್ಕೊಂಡೆ. ಅದಾಗ್ಬಿಟ್ಮೇಲೆ ಇಲ್ಲಿ ಇಲ್ಲಿ ಫುಲ್ ಟೆಂಟ್ಸ್ ಎಲ್ಲ ಹಾಕಿದಾರಲ್ಲ, ಇಲ್ಲಿ ಗೇಮ್ಸ್ ಎಲ್ಲ ಇತ್ತು. ಸೊ ಆ ಗೇಮ್ಸ್ ಕೂಡ ನಾವು ಆಡಿದ್ವಿ. ಯಾವ ಗೇಮ್ ಅಂತ ನೋಡಿ.
ಪೆನ್ಸ್ ತೋರಿಸು ಗೈಸ್, ನಾವು ಗೆದ್ದಿಲ್ಲ ಆದ್ರೂ ಪೆನ್ ಕೊಟ್ಟರು.
ಆಮೇಲೆ ಇಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಇನ್ಫೆಕ್ಟ್ ಆಗಿರೋ ಆರ್ಗನ್ಸು ಮತ್ತು ಬೇರೆ ಆರ್ಗನ್ಸ್ನೆಲ್ಲ ಡಿಸ್ಪ್ಲೇ ಮಾಡಿದರು. ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ.
ಟೀ ಅಂಗಡಿಲೆಲ್ಲ.
ಸರಿ, ಎಲ್ಲಿ ಕಾಣಿಸ್ತಾ ಇಲ್ಲ ನೀನು? ಹಾಂ, ತೋರಿಸ್ದೆ ನೀನು, ಓಕೆನಾ? ಅದು ಮಿರರ್ ಅಲ್ಲ ಅದು ನಿನಗೆ. ಓ, Daivecha centre for climate change, Suvecha Mandal for
Swechha centre.
Correct correct.
Oh my god.
ಆದರೆ ಒಳ್ಳೆ ಯಾವುದೋ ಒಂದು ಫಾರೆಸ್ಟ್ ಬಂದಂಗೆ ಬಂದ್ಬಿಟ್ಟಿದೀವಲ್ಲ,
ಅಂತಾನೆ ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಕರೀತಾರ ಹೋಗ್ತಾ ಇದೀವಿ.
ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಯ್ಯೋ,
ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಹೋಗ್ತಾಳೆ ಇದೆ.
ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋಗ್ತಾಳೆ.
ನಡೆದು ನಡೆದು ಎಲ್ರಿಗೂ ಸುಸ್ತಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಇಲ್ಲಿ ಬಂದು ಎಲ್ಲರೂ ಕುತ್ಕೊಂಡ್ಬಿಟ್ಟಿದ್ವಿ. ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು, ಹಾಗೆ ಸ್ವಲ್ಪ ಸೆಲ್ಫಿಗಳು ಫೋಟೋಗಳೆಲ್ಲ ತೊಗೊಂಡು ಆಮೇಲೆ ತಿರ್ಗಾ ಬೇರೆ ಕಡೆ ಹೋದ್ವಿ. ಆಮೇಲೆ ಇಲ್ಲಿ ಸ್ಕೂಲ್ ಮಕ್ಕಳನ್ನೂ ಕರ್ಕೊಂಡು ಬಂದಿದ್ರು. ಸೊ ಅವ್ರನ್ನ ನೋಡ್ತಾ ನಾನು ನನ್ನ ಸ್ಕೂಲ್ ಡೇಸು, ನನ್ನ ಸ್ಕೂಲ್ ಫ್ರೆಂಡ್ಸ್ನೆಲ್ಲ ನೆನೆಸ್ಕೊತಿದ್ದೆ. ಆ್ಯಂಡ್ ಯಾ, ಹಾಗೆ ಚೆನ್ನಾಗಿತ್ತು.
ಎಳ್ನೀರು ಕುಡಿಯಕ್ಕೆ ನಿಲ್ಸಿದ್ದಾರೆ ಎಲ್ಲರೂ.
You want
<laughs>
ಆಮೇಲೆ ಎಷ್ಟೊಂದು ಫುಡ್ ಸ್ಟಾಲ್ಸ್ ಕೂಡ ಇತ್ತು. ಸೊ ನಾನಿವಾಗ ಲೈಟಾಗಿ ಏನಾದರೂ ತಿನ್ನೋಣ ಅಂತ ನಾನು ತನು ಎರಡು ಸಮೋಸ ಈಸ್ಕೊಂಡು ಬೇರೆ ಸೆಂಟರ್ಗೆ ಹೊರಟ್ವಿ.
ಹಂಗಂಗೆ ಗುದ್ಬಿಟ್ಟು ಗುದ್ಬಿಟ್ಟು ಸಾರಿ ಸಾರಿ ಅನ್ಬೇಕು ನೋಡು, ಹಿಂಗೆ ಗುದ್ಕೊಂಡು ಗುದ್ಕೊಂಡು.
ತನು ಕೇಳಿದ್ಲಂತ ಈಸ್ಕೊಟ್ಟೆ ಪಾಪ. ಆಕ್ಚುಲಿ ನಂಗೂ ತಿನ್ಬೇಕು ಅನ್ಸ್ತಾ ಇತ್ತು, ಬಟ್ ಯಾ.
ಆಮೇಲೆ ಲಾಸ್ಟಾಗಿ ಇಲ್ಲಿ ಬಯಾಲಜಿಕಲ್ ಸೈನ್ಸಸ್ ಅನ್ನೋ ಬ್ಲಾಕ್ಗೆ ವಿಸಿಟ್ ಮಾಡಿಬಿಟ್ಟು ನಾವು ಹೋದ್ವಿ.
ಗೈಸ್, ಇಪ್ಪತ್ತು ನಿಮಿಷದಿಂದ ಎಕ್ಸಿಟ್ ಹುಡುಕ್ತಾ ಇದ್ದೀವಿ, ಎಕ್ಸಿಟೇ ಸಿಗ್ತಾ ಇಲ್ಲ. ನಮಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಪೇಷಂಟ್ ನೋಡಿ.
Like four four eighty four acres ಅಂತೆ, ಯಾರು ಹುಡುಕ್ತಾರೆ ಗೈಸ್?
ಅಯ್ಯೋ, ವೈಶು ಪ್ರವಲಿ ಅಂತೂ ಬೆ ಎಲ್ಲೋ ಕಳ್ದೆ ಹೋಗ್ಬಿಟ್ಟಿದ್ದಾರೆ. ನಾವು ಅವ್ರಿಗೆ ಲೊಕೇಶನ್ ಕಳಿಸಿ ಎಕ್ಸಿಟ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಅದಾಗ್ಬಿಟ್ಮೇಲೆ I A S ಇರೋದು ಮಲ್ಲೇಶ್ವರಂ ಹತ್ರನೇ. So Malleshwaram one of the famous ಹಳ್ಳಿ ಮನೆಗೆ ಎಲ್ಲರೂ ಕರ್ಕೊಂಡು ಬಂದ್ವಿ. And it was Saturday, so ಅದಕ್ಕೆ ಎಲ್ಲರೂ ವೆಜ್ ತಿನ್ನೋಕೆ ಬಂದ್ವಿ. ಆಮೇಲೆ ಜ್ಯೂಸ್ ಎಲ್ಲ ಕುಡ್ಕೊಂಡು ಎಲ್ಲರೂ ಮನೆಗೆ ಹೊರಟ್ವಿ. ನನಗೆ ಎಷ್ಟು ಸುಸ್ತಾಗಿತ್ತಂದರೆ ನನಗೆ ವ್ಲಾಗ್ ಕೂಡ ಮಾಡೋಕ್ಕೆ ಶಕ್ತಿನೇ ಇದ್ದಿಲ್ಲ. ಬ್ಯಾಕ್ ಹೋಮ್, ಫ್ರೆಶ್ ಎಲ್ಲ ಆಗಿದೆ ಆಯಿತು. ಆ್ಯಂಡ್ ಈಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ, because ನಾವು ನಡೆದಿರೋದು ಕೌಂಟೇ ಇಲ್ಲ, because ಅಷ್ಟು ನಡೆದಿದ್ದೀವಿ. I A S ಇದೆ ಅರೌಂಡ್ ಫೋರ್ ಹಂಡ್ರೆಡ್ ಎಕರ್ಸ್ ಇದೆ ಅಂತೆ ಅದು, ಬಟ್ ಅದಕ್ಕಂತ ಫುಲ್ ಫೋರ್ ಹಂಡ್ರೆಡ್ ಎಕರ್ಸ್ ನಡೆದಿಲ್ಲ, ಬಟ್ ಆಲ್ಮೋಸ್ಟ್ ಟೆನ್ ಕಿಲೋಮೀಟರ್ಸ್ ನಡೆದಿದ್ದೀವಿ ಅನಿಸುತ್ತೆ ಅಲ್ಲೇ. ಆ್ಯಂಡ್ ತುಂಬ ಕಾಲು ನೋವ್ತಿದೆ ಎಲ್ಲ, ಇನ್ಫ್ಯಾಕ್ಟ್ ಎಲ್ಲ ಕಡೆ ನೋವು ನೋವ್ತಿದೆ, ತುಂಬ ಸುಸ್ತಾಗಿದೆ. And it was a very good time actually, very good time. Few people ಬಂದಿದ್ದಿಲ್ಲ ಅಷ್ಟೇ ಕ್ಲಾಸಿಂದ, almost everyone had come. And ನಮ್ಮ ಕ್ಲಾಸ್ ಟೀಚರು ಲೈಕ್ ಒಂದು ಟೀಚರ್ ಜೊತೆಗೆ ನಾವೆಲ್ಲ ಹೋಗಿದ್ದು. So since it was like industrial visit ಅಂತ ನಮಗೆ ಆಯಿತಾ, but it is an open day, students from anywhere can come and visit. And ಇದು ಎವ್ರಿ ಇಯರ್ ಆಗುತ್ತೆ. ಸೊ ನೆಕ್ಸ್ಟ್ ಇಯರ್ ಆದಾಗ ನೀವು ಕೂಡ ಹೋಗಿ ನೋಡ್ಬೋದು, because it's a very good time actually. And science interest ಇರೋರಾಗಲಿ ಅಥವಾ ಸೈನ್ಸ್ ತೊಗೊಂಡಿರೋರ್ಗಾಗಲಿ, it is a very good place. And we also had a very good time. But ನಾವು though like we couldn't you know cover so many places, but ನಾವು ಹೋಗಿದ್ದ ಪ್ಲೇಸಸ್ ಎಲ್ಲ it was very good, very interesting.
ಯಾ, ಚೆನ್ನಾಗಿತ್ತು. ಬಟ್ ತುಂಬ ದೊಡ್ಡ ಪ್ಲೇಸು. ನಡೆದು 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 ಇನ್ಫ್ಯಾಕ್ಟ್ ಒಂದು ಕಡೆ ನಾವು ರಾಂಗ್ ಡೈರೆಕ್ಷನ್ಗೆ ಹೋಗ್ಬಿಟ್ಟಿದ್ವಿ ಎಕ್ಸಿಟ್ ಅಂದ್ಕೊಂಡು. ತಿರ್ಗಾ ವಾಪಸ್ಸೆಲ್ಲ ಬಂದು ಆ್ಯಂಡ್ ಹಳ್ಳಿ ಮನೆಗೆ ಹೋದ್ವಿ. ಹಳ್ಳಿ ಮನೆಗೆ ಇದು ನಂದು third time, third or fourth time ನಾನು ಅಲ್ಲಿ ಹೋಗ್ತಾ ಇರೋದು. ಬಟ್ ಅವರಿಗೆಲ್ಲ it was the first time ನಾನೇ ಕರ್ಕೊಂಡು ಹೋಗಿದ್ದು. Because Malleshwaram famous ಹಳ್ಳಿ ಮನೆ, like one among the famous in Malleshwaram is ಹಳ್ಳಿ ಮನೆ ಅಂತ ಕರ್ಕೊಂಡು ಹೋದೆ. ಅಲ್ಲಿ ಆ್ಯಕ್ಚುಲಿ ಅನ್ಲಿಮಿಟೆಡ್ ಮೀಲ್ಸ್ ಇರುತ್ತಲ್ಲ, ಅದು ಇನ್ನೂ ಯುನೋ ವೆರಿ ಸ್ಪೆಷಲ್ ಅನ್ಬೋದು. ಬಟ್ ನಾವು ಹೋದಾಗಲೇ ಅಲ್ಲಿ ಅರ್ಧ ಲೈಕ್ ಆಚೆ ಗಂಟ ಕ್ಯೂ ಇತ್ತು. ಸೊ ಅಲ್ಲಿ ಅನ್ಲಿಮಿಟೆಡ್ ಮೀಲ್ಸಿಗೆ ಅಂದರೆ ಮೇಲೆ ಕಳಿಸ್ತಾರೆ. ಸೊ ಅಲ್ಲಿ ಸೀಟ್ಸ್ ಖಾಲಿ ಆದ್ರೇ ಕರೀತಾ ಇರೋದು. ಸೊ ಅದಕ್ಕೆ ನಾವು ವೇಟ್ ಮಾಡೋಕ್ಕಾಗಲ್ಲ, ಇನ್ನೂ ಲೇಟ್ ಆಗಿಬಿಡುತ್ತೆ ಅಂದ್ಕೊಂಡು ನಾವು ಏನೇನು ತಿನ್ನುವೋ ಅದನ್ನು ಆಲ್ರೆಡಿ ತೋರಿಸಿದ್ವಿ. ಸೊ ಅಷ್ಟೆಲ್ಲ ತಿನ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಶಾಪಿಂಗ್ ಮಾಡೋಕ್ಕೂ ಪ್ಲ್ಯಾನ್ ಇತ್ತು, ಲೈಕ್ ಶಾಪಿಂಗ್ ಮಾಡೋಕ್ಕಂತ ಇಲ್ಲ, ಬಟ್ ಅಟ್ಲೀಸ್ಟ್ ಆ ಸ್ಟ್ರೀಟಲ್ಲಿ ಹೋಗೋಣ ಅಂತ. ಬಟ್ ನಾವು ನಡೆದಿರೋದಕ್ಕೂ ಲೈಕ್ ಶಕ್ತಿನೇ ಎಲ್ಲ ಡ್ರೈನ್ ಆಗಿ ಆಗೋಗ್ಬಿಟ್ಟಿದ್ದೀವಿ. ಸೊ ಅದಕ್ಕೆ, but it was a very good time. So ಇದಾಗ್ಬಿಟ್ಮೇಲೆ ನಾನು ಫೋಟೋಸ್ ಎಲ್ಲ ಹಾಕ್ತೀನಿ, ಸೊ ಅದನ್ನೆಲ್ಲ ನೋಡಿಬಿಟ್ಟು ಯಾ ನೋಡಿ ನೋಡಿ. And don't forget to subscribe to my channel if you are my new subscribe ಅಥವಾ a new audience. So don't forget to like, share, comment. Lots of love to all of you. Bye bye. Keep waiting until next vlog. Stay tuned.